CCN ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿಮಡು ವಂದನೆಗಳು. ಇಂದಿನ ಮುಖ್ಯಾಂಶಗಳು. ಅನ್ನ ತಿಂದ ಮನೆಗೆ ದ್ರೋಹ ಮಾಡಲು ಹೋಗಿ ಜೈಲು ಕಂಬಿ ಎಣಿಸುತ್ತಿದ್ದ ಜ್ಞಾನೇಶ್ವರ್ ಮೇತ್ರೆ ಹಾಗೂ ಗೆಳೆಯರು. ಸಂಜಯ್ ಡಾನ್ಸ್ ಅಕಾಡೆಮಿಯು ನಗರದಲ್ಲಿ ಯುವ ಪ್ರತಿಭೆ ನೃತ್ಯ ಹಾಗೂ ಮಾಡೆಲಿಂಗ್ ಸ್ಪರ್ಧೆ ಹದಿನೈದಕ್ಕೆ ಆಡಿಷನ್ ಸಂಜಯ್ ಜೀರ್ಗೆ. ಎಲ್ಲಿ ಕೆಲಸ ಮಾಡಿ ಉಪಜೀವನ ನಡೆಸುತ್ತಿರುವವರನ್ನು ಆ ಮನೆಯ ಅನ್ನ ತಿಂದು ಮಾಲೀಕನಿಗೆ ದ್ರೋಹ ಮಾಡಲು ಹೋದ ಖದೀಮ ಜ್ಞಾನೇಶ್ವರ್ ಮೇತ್ರೆ ಹಾಗೂ ಅವನ ಗೆಳೆಯರು ಜೈಲು ಕಂಬಿ ಎಣಿಸುತ್ತಿರುವ ಘಟನೆಯೊಂದು ಭಾಲ್ಕಿ ತಾಲೂಕಿನ ಧನ್ನೂರು ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ನಡೆದಿದೆ. ಭಾಲ್ಕಿ ತಾಲೂಕಿನ ಹಲ್ಬರ್ಗಾ ಹತ್ತಿರ ಇರುವ ಸಿದ್ದೇಶ್ವರ ಪೆಟ್ರೋಲ್ ಬಂಕ್ನಲ್ಲಿ ಕೆಲಸ ಮಾಡುತ್ತಿದ್ದ ಜ್ಞಾನೇಶ್ವರ್ ಮೇತ್ರೆ ಎಂಬುವನು ತನ್ನ ಗೆಳೆಯರೊಂದಿಗೆ ಸೇರಿ ಹಣವನ್ನು ಸುಲಿಗೆ ಮಾಡಿ ಮಾಲೀಕನಿಗೆ ವಿಶ್ವಾಸಕ್ಕೆ ದ್ರೋಹ ಮಾಡಲು ಹೋಗಿ ಸಿಕ್ಕಿಬಿದ್ದು ಜೈಲು ಸೇರಿರುವ ಕುರಿತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ ಅವರು ಮಾಹಿತಿ ನೀಡಿರುತ್ತಾರೆ. ಅವರು ಭಾನುವಾರ ತಮ್ಮ ಕಚೇರಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಜ್ಞಾನೇಶ್ವರ್ ಮೇತ್ರೆ ಎಂಬ ಆರೋಪಿ ಸಿದ್ದೇಶ್ವರ ಪೆಟ್ರೋಲ್ ಬಂಕ್ನಲ್ಲಿ ಕೆಲಸ ಮಾಡುತ್ತಿದ್ದು, ನಾನು ಬಂಕ್ನಲ್ಲಿ ಹಣವನ್ನು ಬ್ಯಾಂಕಿಗೆ ಜಮಾ ಮಾಡಲು ಹೋಗುವಾಗ ತಮಗೆ ತಿಳಿಸುತ್ತೀನಿ, ತಾವು ನನ್ನ ಹಿಂದೆ ಕಾರಿನಲ್ಲಿ ಬಂದು ಬೈಕ್ಗೆ ಡಿಕ್ಕಿ ಹೊಡೆದು ಸುಲಿಗೆ ಮಾಡಿಕೊಂಡು ಹೋಗಬೇಕೆಂದು ತನ್ನ ನಾಲ್ಕು ಜನ ಗೆಳೆಯರೊಂದಿಗೆ ಹೋಟೆಲ್ನಲ್ಲಿ ಸಂಚರಿಸಿ ಸಂಚು ರೂಪಿಸಿರುತ್ತಾರೆ. ನವೆಂಬರ್ ಇಪ್ಪತ್ತೈದರಂದು ಪೆಟ್ರೋಲ್ ಬಂಕ್ನಿಂದ ನಾಲ್ಕು ಲಕ್ಷ ತೊಂಬತ್ತಾರು ಸಾವಿರ ಆರುನೂರ ನಲವತ್ತು ರೂಪಾಯಿ ಬ್ಯಾಂಕಿನಲ್ಲಿ ಜಮಾ ಮಾಡಲು ಬೀದರ್ಗೆ ಬೈಕ್ ಮೇಲೆ ಹೋಗುವಾಗ ನಾಲ್ಕು ಜನರು ಕಾರಿನಲ್ಲಿ ಹಿಂದೆ ಬಂದು ಬೀದರ್ ಭಾಲ್ಕಿ ರಸ್ತೆಯ ಶನಿ ಮಹಾತ್ಮ ಕಮಾನ್ ಹತ್ತಿರ ಬೈಕ್ಗೆ ಡಿಕ್ಕಿ ಹೊಡೆದು ಹತ್ತಿರದ ಹಣವನ್ನು ಸುಲಿಗೆ ಮಾಡಿಕೊಂಡು ಹೋಗಿರುತ್ತಾರೆ ಎಂದು ಜ್ಞಾನೇಶ್ವರ್ ಮೇತ್ರೆ ಧನ್ನೂರ್ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದರು. ದೂರಿನ ಆಧಾರದ ಮೇಲೆ ಪ್ರಕರಣವನ್ನು ದಾಖಲಿಸಿಕೊಂಡು ಠಾಣೆಯ ಪಿಎಸ್ಐ ವಿಶ್ವನಾಥ್ ಹಾಗೂ ಸಿಬ್ಬಂದಿಗಳು ತನಿಖೆ ನಡೆಸಿ ಐದು ಜನ ಆರೋಪಿತರನ್ನು ಡಿಸೆಂಬರ್ ಏಳರಂದು ಬಂಧಿಸಿ ಅವರಿಂದ ನಗದು ನಾಲ್ಕು ಲಕ್ಷ ಎರಡು ಸಾವಿರ ಐದುನೂರ ಎಂಬತ್ತು ರೂಪಾಯಿ ಹಾಗೂ ಒಂದು ಪಂಚ್ ಕಾರ್ ಸೇರಿದಂತೆ ಒಟ್ಟು ಹತ್ತು ಲಕ್ಷ ರೂಪಾಯಿ ಮೌಲ್ಯದ ವಸ್ತು ಜಪ್ತಿ ಮಾಡಿಕೊಂಡು ಆರೋಪಿತರನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ ಎಂದು ತಿಳಿಸಿದರು.
ಕಳೆದ ತಿಂಗಳು ಇಪ್ಪತ್ತೈದನೇ ತಾರೀಕು ಬಾಲ್ಕಿದಿಂದ ಬೀದರ್ ಬರುವ ರೂಟ್ನಲ್ಲಿ ಒಂದು ರಾಬರಿ ಆಗಿದೆ ಅನ್ನೋ ಮಾಹಿತಿ ನಮಗೆ ಬರುತ್ತೆ. ಫಿರ್ಯಾದಿದಾರರಾದ ಜ್ಞಾನೇಶ್ವರ್ ಬೈಕ್ ಮೇಲೆ ಹಲಬುರ್ಗಾದಿಂದ ಬೀದರ್ ಸಿಟಿಗೆ ಬರುವಾಗ ಬೈಕ್ ಮೇಲೆ ಬರುವಾಗ ಕಾರಲ್ಲಿ ಅವರಿಗೆ ಡಿಕ್ಕಿ ಹೊಡೆದು ಅವರ ಕಡೆಯಿಂದ ಸುಮಾರು ನಾಲ್ಕು ಲಕ್ಷ ತೊಂಬತ್ತಾರು ಸಾವಿರ ಅಮೌಂಟನ್ನು ಸುಲಿಗೆ ಮಾಡಿಕೊಂಡು ಅವ್ರ ಮೇಲೆ ಹಲ್ಲೆ ಮಾಡಿ ನಾಲ್ಕು ಜನರು ಪರಾರಿಯಾಗಿರ್ತಾರೆ ಅನ್ನುವ ಕಂಪ್ಲೇಂಟ್ ನಮಗೆ ಬರ್ತದೆ. ತಕ್ಷಣ ಸ್ಪಾಟಿಗೆ ನಾವು ವಿಸಿಟ್ ಮಾಡಿ ಎಲ್ಲ ಎವಿಡೆನ್ಸ್ಗಳನ್ನು ಕಲೆ ಹಾಕಿ ನಾವು ಕಾರ್ಯಾಚರಣೆ ಮುಂದೆ ಮುಂದುವರಿಸ್ತೇವೆ.
ಕಲಬುರ್ಗದಲ್ಲಿ ಸಿದ್ದೇಶ್ವರ ಪೆಟ್ರೋಲ್ ಬಂಕ್ ಅಂತ ಒಂದು ಇರುತ್ತದೆ. ಆ ಸಿದ್ದೇಶ್ವರ ಪೆಟ್ರೋಲ್ ಬಂಕ್ ಆ ವೀಕ್ ಕಲೆಕ್ಷನ್ ಅನ್ನ ಆ ಅಲ್ಲೇ ಕೆಲಸ ಮಾಡ್ತಿರುವ ಜ್ಞಾನೇಶ್ವರ್ ಅಂತ ಒಬ್ಬರ ಕೈಗೆ, ಅವರು ಪೆಟ್ರೋಲ್ ಬಂಕ್ ಓನರ್ ಮಾಲೀಕರು ಅವರ ಕೈಗೆ ಕೊಟ್ಟು ಬ್ಯಾಂಕಲ್ಲಿ ಡಿಪಾಸಿಟ್ ಮಾಡಿ ಅಂತ ಹೇಳ್ತಾರೆ. ಆ ಅಮೌಂಟನ್ನು ತಗೊಂಡು ಬರುವಾಗ ನಾಲ್ಕು ಜನರು ಆರೋಪಿಗಳು ಈ ಟಾಟಾ ಪಂಚ್ ಕಾರಲ್ಲಿ ಬಂದು ಫಿರ್ಯಾದಿದಾರರಿಗೆ ಡಿಕ್ಕಿ ಹೊಡೆದು ಸುಲಿಗೆ ಮಾಡ್ಕೊಂಡು ಹೋಗ್ತಾರೆ ಅಂತ ಎಫ್ ಐ ಆರ್ ಮಾಡಿ ನಾವು ದಾಖಲಿಸ್ತೇವೆ. ರಾಬರಿ ಕೇಸ್ ದಾಖಲೆ ಮಾಡ್ಕೊಳ್ತೇವೆ ನಾವು. ಧನೋರಾ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ crime number one twenty six bar twenty twenty four register ಮಾಡಿಕೊಂಡು ನಾವು ತನಿಖೆಯನ್ನು ಮುಂದುವರಿಸ್ತೇವೆ. ವೈಜ್ಞಾನಿಕ ಸಾಕ್ಷ್ಯಾಧಾರಗಳನ್ನು ಆಧರಿಸಿಕೊಂಡು ಟೆಕ್ನಿಕಲಿ ನಾವು ಇನ್ವೆಸ್ಟಿಗೇಷನ್ ಮಾಡಿಕೊಂಡು ಮುಂದೆ ಮುಂದಕ್ಕೆ ಹೋದಾಗ ಯಾ ಅದು ಯಾವ ಕಾರು ಎಲ್ಲಿಂದ ಬಂತು ಅಂತ ನಾವು ವಿಚಾರಿಸ್ಕೊಂಡು ಹೋದಾಗ ಫೈನಲಿ ನಾವು ಹೈದರಾಬಾದ್ಗೆ ತಲುಪ್ತೇವೆ. ನಮ್ಮ ತಂಡಗಳು ಹೈದರಾಬಾದಲ್ಲಿ ಆರೋಪಿಗಳನ್ನು ವಶಕ್ಕೆ ಪಡಿತೇವೆ. ಆರೋಪಿಗಳನ್ನು ವಶಕ್ಕೆ ಪಡೆದಿದ್ದಾಗ ನಮಗೆ ಬಂದ ಮಾಹಿತಿ ಏನಂದ್ರೆ, ನಮಗೆ ಗೊತ್ತಿರುವಂಥದ್ದು ಏನಂದ್ರೆ, ಖುದ್ದಾಗಿ ಫಿರ್ಯಾದಿದಾರರೇ ಈ ರೀತಿ ಸಂಚು ರೂಪಿಸಿ ತಾನು ಇಂಥ ಟೈಮ್ಗೆ ಇಂಥ ಕ್ಯಾಶ್ ತಗೊಂಡು ಈ ಕಡೆ ಹೋಗ್ತಾ ಇರ್ತೇನೆ, ಸೊ ಕಾರಲ್ಲಿ ಬಂದು ಅಡ್ಡಪಡಿಸಿ ಈ ಅಮೌಂಟನ್ನು ನಾವು ದೋಚ್ಕೋಬಹುದು, ಸುಲಿಗೆ ಮಾಡ್ಬೋದು ಅನ್ನೋ ಒಂದು ಸಂಚನ್ನು ರೂಪಿಸಿ ಅದನ್ನು ಎಕ್ಸಿಕ್ಯೂಟ್ ಮಾಡಿ ದುಡ್ಡನ್ನು ತಗೊಂಡು ಪರಾರಿ ಆಗ್ತಾರೆ. ಅದಾದಮೇಲೆ ಒಂದು ಪ್ಲ್ಯಾನ್ ಪ್ರಕಾರ ಜ್ಞಾನೇಶ್ವರು ನಮ್ಮ ಬ್ರಿಮ್ಸ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿರ್ತಾರೆ. ನಾವೀವನ್ ಹಾಸ್ಪಿಟ್ಲಿಗೆ ಕೂಡ ಹೋಗಿ ವಿಚಾರಿಸಿದಾಗ ಗಾಯಗಳು ಕಂಡು ಬಂದಿದ್ದು ನಿಜ. ಅದೇ ರೀತಿ ನಮ್ಗೆ ಎಮ್ ಎಲ್ ಸಿ ಕೂಡ ಬರ್ತದೆ. ಡಾಕ್ಟರ್ಗಳ ಸಮೇತ ನಾವು ಮಾತಾಡಿದ್ದೇವೆ. ಮಾತಾಡಿದ್ದಾಗ ಗಾಯಗಳ ಅದ ಈ ಮಾಹಿತಿ ನಮಗೆ ಕೊಡ್ತಾರೆ. ನಾವು ಪ್ರತ್ಯಕ್ಷವಾಗಿ ನೋಡಿದ್ದೇವೆ. ಆದರೆ ತನಿಖೆಯಲ್ಲಿ ನಮಗೆ ಕಂಡು ಬಂದಿದ್ದೇನೆಂದರೆ it is all pre planned ಅಂತ ನಮಗೆ ಕಂಡು ಬಂದಿದೆ. ಬಟ್ ಹವೆವರ್ ನಮ್ಮ ಭಾಲ್ಕಿ ಸಬ್ ಡಿವಿಷನ್ ಪೊಲೀಸರು ಒಳ್ಳೆಯ ಕಾರ್ಯಾಚರಣೆಯನ್ನು ನಡೆಸಿ ಒಳ್ಳೆಯ ತನಿಖೆ ಮಾಡಿ ಇದನ್ನು ಭೇದಿಸಿದ್ದಾರೆ. ಭೇದಿಸಿ ಒಟ್ಟಿನಲ್ಲಿ ನಾಲ್ಕು ಲಕ್ಷ ಎರಡು ಸಾವಿರ ಐದುನೂರ ಎಂಬತ್ತು ರೂಪಾಯಿನ ರಿಕವರ್ ಮಾಡಿದ್ದೇವೆ. ಮಿಕ್ಕಿದ್ದ ಅಮೌಂಟನ್ನು ಅವರು ಖರ್ಚು ಮಾಡಿಕೊಡ್ತಾರೆ. ಹಾಗೂ ಅದರೊಟ್ಟಿಗೆ ಒಂದು ಟಾಟಾ ಪಂಚ್ ಕಾರ್, ಇದು ರಾಬರಿ ಮಾಡೋಕ್ಕೆ ಉಪಯೋಗಿಸಿದಂತಹ ಈ ಕಾರನ್ನು ಕೂಡ ನಾವು ಜಪ್ತಿ ಮಾಡಿಕೊಳ್ತೇವೆ. ಒಟ್ಟಿನಲ್ಲಿ ಐದು ಆರೋಪಿಗಳನ್ನು ನಾವು ದಸ್ತಗಿರಿ ಮಾಡ್ತೇವೆ.
ಡಿ ಎಸ್ ಪಿ ಅವರಿಗೆ ಮಾರ್ಗದರ್ಶನ.
ಹಾಂ,
ಘಟನೆ ಎಲ್ಲಾಗಿ ಸರ್ ಇದು ಘಟನೆ ಸರ್ ಸ್ಥಳ?
ಘಟನೆ ನವೆಂಬರ್ ಇಪ್ಪತ್ತೈದನೇ ತಾರೀಕಾಗಿದೆ. ಭಾಲ್ಕಿ ಬೀದರ್ ರೂಟ್ನಲ್ಲಿ ಶನಿ ಮಹಾತ್ಮ ಕಮಾನ್ ಹತ್ತಿರ ಘಟನೆ ನಡೆದಿರುತ್ತದೆ.
ಸರ್, ಇದು ಅವ್ರದ್ದು ಪೈಲ್ಯದ ಅಥವಾ ಹಿಂದೂ ಕೂಡ ಮಾಡಿದ್ದೀರಿ?
ಇವರು ಯಾರು ಕೂಡ ಈ ಹಿಂದೆ ಯಾವುದೇ ಪ್ರಕರಣಗಳಲ್ಲಿ ಭಾಗಿಯಾಗಿರುವುದಿಲ್ಲ. ಇವರು ಹ್ಯಾಬಿಚುವಲ್ ಅಲ್ಲ, ಇವರು ಫಸ್ಟ್ ಟೈಮ್ ಅಫೆಂಡರ್ಸ್.
ಸರ್, ಯಾರು?
ಕಿರಿಯರ ಹಾಗೂ ಹಿರಿಯರ ವಿಭಾಗದಲ್ಲಿ ಸೋಲೋ ಡಾನ್ಸ್ ಹಾಗೂ ಸೋಲೋ ಮಾಡೆಲಿಂಗ್ ಸ್ಪರ್ಧೆಗಳು ನಡೆಯಲಿವೆ. ಡಿಸೆಂಬರ್ ಹದಿನೈದರಂದು ನಗರದ ಕೆಇಬಿ ರಸ್ತೆಯಲ್ಲಿರುವ ಐಎಂಎ ಹಾಲ್ನಲ್ಲಿ ಸ್ಪರ್ಧೆಯ ಆಡಿಷನ್ ನಡೆಯಲಿದ್ದರೆ, ಡಿಸೆಂಬರ್ ಇಪ್ಪತ್ತೆರಡರಂದು ಪೂಜ್ಯ ಚನ್ನಬಸವ ಪಟ್ಟದೇವರು ರಂಗಮಂದಿರದಲ್ಲಿ ಗ್ರ್ಯಾಂಡ್ ಫಿನಾಲೆ ಜರುಗಲಿದೆ. ಜಿಲ್ಲೆಯ ಆರರಿಂದ ಹನ್ನೆರಡು ವರ್ಷದ ಒಳಗಿನ ಮಕ್ಕಳು ಕಿರಿಯರ ವಿಭಾಗ ಹಾಗೂ ಹನ್ನೆರಡು ವರ್ಷ ಮೇಲ್ಪಟ್ಟವರು ಹಿರಿಯರ ವಿಭಾಗದ ಸ್ಪರ್ಧೆಯಲ್ಲಿ ಪಾಲ್ಗೊಳ್ಳಬಹುದು ಎಂದು ಸಂಜಯ್ ಡ್ಯಾನ್ಸ್ ಅಕಾಡೆಮಿ ಅಧ್ಯಕ್ಷ ಸಂಜಯ್ ಜೀರ್ಗೆ ತಿಳಿಸಿದ್ದಾರೆ. ಆಸಕ್ತರು ಡಿಸೆಂಬರ್ ಹದಿನೈದರಂದು ಬೆಳಗ್ಗೆ ಹತ್ತರಿಂದ ಸಂಜೆ ನಾಲ್ಕರವರೆಗೆ ನಡೆಯಲಿರುವ ಆಡಿಷನ್ನಲ್ಲಿ ಭಾಗವಹಿಸಬಹುದು ಎಂದು ತಿಳಿಸಿದ್ದಾರೆ.
ಕುಮಾರ್ ಜೀರ್ಗೆ, ಬೀದರ್ ಡಾನ್ಸ್ ಅಕಾಡೆಮಿ ಅಧ್ಯಕ್ಷ. ನಾವು ಯುವಕರಿಗಾಗಿ ಒಂದು ಮಾಡ್ಲಿಂಗ್ ಆ್ಯಂಡ್ ಡಾನ್ಸ್ ಕಾಂಪಿಟೇಷನ್ ಮಾಡತ್ತೀವಿ.
ಇದು ಲೋಗೋ ಹಿಂಗೆ ಹಿಡಿ.
ಹ್ಞೂ.
ಸೀನಿಯರ್ ಆ್ಯಂಡ್ ಜೂನಿಯರ್ ಎರಡೂ ಇರ್ತದೆ ಇದರಲ್ಲಿ. ಫಿಫ್ಟೀನ್ ಡೇಟಿಗೆ ಆಡಿಷನ್ ಇದೆ I M A ಹಾಲ್ನಲ್ಲಿ. ಮುಂಜಾನೆ ಹತ್ತು ಗಂಟೆ ಹಿಡ್ಕೊಂಡು ಸಾಯಂಕಾಲ ನಾಲ್ಕರ ತನಕ ಆಡಿಷನ್ ನಡೀತೆ. ಅದರಲ್ಲಿ ಸೆಲೆಕ್ಷನ್ ಯಾರು ಆಗ್ತಾರ ಅವ್ರಿಗೆ ತೊಗೊಂಡು ನಾವು ಏನು ಮಾಡ್ತೀವಿ ಅಂತಂದ್ರೆ ಇಪ್ಪತ್ತೆರಡು ತಾರೀಕಿಗೆ ರಂಗಮಂದಿರದಲ್ಲಿ ಫೈನಲ್ ಕಾಂಪಿಟೇಷನ್ ಮಾಡ್ತೀವಿ.
ಯಾರು ಗೆಸ್ಟಾಗಿ ಯಾರು ಬರ್ತಾರೆ?
ಗೆಸ್ಟಾಗಿ ನಮ್ಮದು ಭಗವಂತ ಖೂಬಾ ಅವ್ರು ಇರ್ತಾರೆ, ಶೈಲೇಂದ್ರ ಬೆಲ್ದಾರ್ ಇರ್ತಾರೆ, ಠಾಕೂರ್ ಸ ಈಶ್ವರ್ ಠಾಕೂರ್ ಇರ್ತಾರೆ, ಶೇಶ್ವರ ಸರಳಿ ಇರ್ತಾರೆ, ಮತ್ತು ಇಲ್ಲಿ ಸೋಮನಾಥ್ ಪಾಟೀಲ್ ಗಾದ್ಗಿಯವ್ರು ಇರ್ತಾರೆ, ಮತ್ತು ದೇವೇಂದ್ರ ಸೋನಿ ಅವ್ರು ಇರ್ತಾರೆ. ಜಸ್ಟ್ ಮನೇಲಿ ಒಂದು ಥೋಡೆ ಮಂದಿ ಗೆಸ್ಟ್ ಇದ್ದಾರೆ.
ಏನೇನು ಕ್ರೈಟೇರಿಯಾ ಇದಾವೆ ಸರ್? ಅಂದರೆ ಯಾರು ಯಾವ ವರ್ಗದವ್ರು ಬರ್ಬೋದು, ಯಾವ ಏಜ್ ಅವ್ರು ಬರ್ಬೋದು ಕಾಂಪಿಟೇಷನ್?
ಸರ್, ಟೂ ಏಜ್ ಮಾಡೀವಿ ಸರ್, ಸೀನಿಯರ್ ಆ್ಯಂಡ್ ಜೂನಿಯರ್ ಅಂತ.
ಹಾಂ ಸರ್.
ಆರರಿಂದ ಹನ್ನೆರಡು ಹನ್ನೆರಡು ಏಜ್ ತನಕ, ಹನ್ನೆರಡರಿಂದ ಓಪನ್ ಟು ಆಲ್ ಮಾಡಿಬಿಟ್ವಿ ಸರ್.
ಹ್ಞೂ. ಓಕೆ. ಈಗ ಎಷ್ಟು ಜನ ನಾಮಿನೇ ಇದು ಹೆಸರು ನೋಂದಾಯಿಸಿದ್ರು?
ಒಂದು ಹೆಸರೊಂದು ನಾವು ಫೋರ್ಟಿ ಅಬೌವ್ಸ್ ಇದ್ದಾವೆ sir, forty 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 five aboves ಆಗ್ಯಾವ್ರು.
ಅಯ್ಯೋ. ಹ್ಞೂ, ನಿಮ್ಮ ಬರೀ ಬೀದರ್ ಅವ್ರು ಇದ್ದಾರಾ, ಬೇರೆ?
ಆಮೇಲೆ ಅಲ್ಲಿ ಬೀದರ್ ಡಿಸ್ಟಿಕ್ಲಿಂದ ಮಾಡ್ತೀವಿ. ಹೊರಗಿಂದವ್ರು ಗೆಸ್ಟ್ ಹೊಂಟಿದ್ದಾರೆ ಸರ್, ಹೊರಗಿಂದವ್ರು ಜಡ್ಜ್ ಆಗಿ ಹೊಂಟಿದ್ದಾರೆ.
ಇನ್ನೂ ಎಷ್ಟು ಜನ ಬರ್ಬೋದು ಅನ್ನೋ
ಲೋಕ ಒಂದು ಇನ್ನೊಂದು ಐವತ್ತು ಅರವತ್ತು ಜನ ಬರಪ್ಲೇ ಇದ್ದಾರೆ ಸರ್. ಥೋಡೆ ನಾವು ಯಾಕಂದ್ರೆ ಥೋಡೆ ಎಲ್ಲ ಕಡೆ ಓಡಾಡಿರ್ತೀವಿ.
ಹ್ಞೂ.
ಅದರಲ್ಲಿ ಅಂದೀವಿ ನಾವು ಲಾಸ್ಟ್ ಹೋಗೋತೀವಿ, ಫಿಫ್ಟೀನ್ ಡೇಟಿಗೆ ಬರ್ರಿ ಐ ಹಾಲಿಗೆ ಆಡಿಷನ್ ದಿವಸ ಅಂತ ಹೇಳಿವಿ ಸರ್.
ಹಾಂ, ಪ್ರವೇಶ ಶುಲ್ಕ ಏನಾದರೂ ಇದೆಯಾ?
ಹಾಂ ಸರ್, ಒಂದು ತ್ರೀ ಹಂಡ್ರೆಡ್ ರುಪೀಸ್ ಇಕ್ಕಿ. ಯಾಕೆ ತ್ರೀ ಹಂಡ್ರೆಡ್ ರುಪೀಸ್ ಇಕ್ಕಿದ್ದೀವಿ ಅಂತಂದ್ರೆ ಅವ್ರಿಗೆ ಜರ ಜೋಶ್ ಬರಲಿ, ಒಂದು ಕಾಂಪಿಟೇಷನ್ ಎದಕ್ಕೆ ಇರ್ತಂತಾರ. ಈಗ ಫ್ರೀ ಇತ್ತು ಅಂದ್ರೆ ಏದ ಸರ್ ಬರ್ತಾರ, ಸುಮ್ಮ ದನನ ಮಾಡಿ ಹೋಗ್ತಾರೆ. ಅವ್ರಿಗೆ ಒಂದು ಇಂಟ್ರೆಸ್ಟ್ ಬರಲಿ ಅಂತ ಕಡೆ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಫೀಸ್ ಇಕ್ಕಿವಿ ಸರ್.
ಸರ್, ಮೊದಲನೇ ಬಾರಿ ಇಕ್ಕಿದ್ರೆ ಮೊದಲನೇ
ಪೆಹ್ಲೆ ಮಾಡೀವಿ ಸರ್, ಪೆಹ್ಲೆ ಮಾಡ್ತಾ ಇರ್ತೀವಿ ವರ್ಷ ವರ್ಷ.
ಇದು ಎಷ್ಟನೇ ಸೀಸನ್?
ಇದು ಸರ್ ಇಲ್ಲಾಂದ್ರೆ ಭೀ ನಮ್ಮದು ಕಾಂಪಿಟೇಷನ್ ಮಾಡತ್ತಿ ಇದು ಹದಿನೆಂಟು ಮುಗಿಸ್ತೀವಿ ಸರ್ ನಾವು.
ಹದಿನೆಂಟು. ಇದು ಹತ್ತೊಂಬತ್ತನೇದಾ ಇದು?
ಹದಿನೆಂಟು ಪ್ರೋಗ್ರಾಮ್ ಹತ್ತೊಂಬತ್ತನೇ ಸರ್ ಇದು. ಎವ್ರಿ ಇಯರ್ ಮಾಡ್ತೀನಿ ಸರ್ ಒಂದು ಪ್ರೋಗ್ರಾಮು.
ಇಪ್ಪತ್ತೆರಡನೇ ತಾರೀಕು ಏನೇನ?
ಮತ್ತು ನೆಕ್ಸ್ಟ್ ಈಗ ಫಸ್ಟ್ ಆಡಿಷನ್ ಆದಮೇಲೆ ನೆಕ್ಸ್ಟ್ ಏನು ಪ್ರೊಸೆಸ್ಸು?
ಸರ್ ನೆಕ್ಸ್ಟ್ ಪ್ರೊಸೀಜರ್ ಅದ್ರದ್ದು ಇಪ್ಪತ್ತೆರಡು ತಾರೀಕಿಗೆ ರಂಗಮಂದಿರದಲ್ಲಿ ಫೈನಲ್ ಮಾಡ್ತೀವಿ ಸರ್. ಒಂದು ಹತ್ತು ಮಂದಿ ಸೆಲೆಕ್ಷನ್ ಮಾಡ್ಕಸಿ, ಮಾಡ್ಲಿಂಗ್ನ ಒಂದು ಐವತ್ತು ಮಂದಿ ಸೆಲೆಕ್ಷನ್ ಮಾಡ್ಕಸಿ, ಎಲ್ಲ ಲಾಸ್ಟಿಗೆ ಫೈನಲ್ ಮಾಡ್ಕಸಿ ಫಸ್ಟ್ ಸೆಕೆಂಡ್ ಥರ್ಡ್ ಪ್ರೈಸ್ ಕೂಡ ಮಾಡ್ತೀವಿ ಸರ್.
ಸೊ ಸೆಲೆಕ್ಷನ್ ಮಾಡೋರು ಯಾರು?
ಸೆಲೆಕ್ಷನ್ ಮಾಡಿ ಡಾನ್ಸರ್ಸ್ ಇದ್ದಾರೆ ಸರ್.
ಡ್ಯಾನ್ಸರ್ಸ್.
ಡಾನ್ಸರ್ಸ್ ಅಲ್ಲಾಗಿದ್ದಾರೆ, ಮಾಡಲ್ಸ್ ಅಲ್ಲಾಗಿದ್ದಾರೆ, ಅವ್ರವ್ರ ಸಪ್ರೇಟ್ ಸಪ್ರೇಟ್ ಆಗೋರು ಸರ್ ಸೆಲೆಕ್ಷನ್.
ಹಾಂ, ಬೇರೆ ಜಿಲ್ಲೆಲಿಂದ ಕರ್ಸಿರೇನು ಅದಕ್ಕೆ?
ಜಡ್ಜ್ ಏನು ಇಲ್ಲಿಯವರಾ ಬೇರೆ?
ಹಾಂ, ಜಡ್ಜಿಗೆ ಲೋಕಲ್ನ ಥೋಡಿದ್ರೆ ಹೊರಗೆ ಥೋಡಿದ್ದಾರೆ ಸರ್ ಜಡ್ಜಸ್. ರೈಟ್.